On July 14, 2020, achieved the Chandrayaan 3 mission as it is a fourth country to achieve a soft landing. Thoracic region consists of heart. Thoracic region consists of urinary bladder, ureter.
Planet in solar system. Saturn are composed with rings.
ಇವತ್ತು ಯಾದಗಿರಿ ನಗರದ ಶಾಂತಿ ಸದನ್ ಶಾಲೆಯಲ್ಲಿ ಸೈನ್ಸ್ ಎಕ್ಸಿಬಿಷನ್ನ ಭಾಳ ಅದ್ಭುತವಾಗಿ ಇವತ್ತು ಮೂಡಿ ಬಂದಿರತಕ್ಕಂಥದ್ದಿದೆ. ಮಕ್ಕಳದು ಅವರ ಪ್ರತಿಭೆ ಏನಿದೆ ಅಂತ ತಿಳ್ಕೊಂಡು ತೋರಿಸ್ಕೊಳ್ಳಿಕ್ಕೆ ಇದು ಒಂದು ವೇದಿಕೆ. ಇವತ್ತು ಯಾವುದೋ ಚಂದ್ರಯಾನ ಬಗ್ಗೆ ಇರಲಿ, ಪೊಲ್ಯೂಷನ್ ಕಂಟ್ರೋಲ್ ಬಗ್ಗೆ, ಎಲ್ಲೋ ಚೈನಾದಾಗ ಶಾಲೆಗಳ ಅದೇನು ಬಸ್ಗಳನ್ನು ಯಾವ ಥರದ್ದು ಒಯ್ತಾರೆ ಆಗಲಿ, ಅಥವಾ ಮಕ್ಕಳು ಅವರವರ ಒಂದು ಆಸಕ್ತಿಯಲ್ಲಿ ಸೈನ್ಸ್ ಲ್ಯಾಬ್ಗಳನ್ನು ಮಾಡಿರ್ತಕ್ಕಂಥದ್ದಿರಲಿ, ಭಾಳ ಅದ್ಭುತವಾಗಿ ಮಾಡಿರ್ತಕ್ಕಂಥದ್ದು. ಇದಕ್ಕೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಹೇಳೋಕ್ಕೆ ಶಬ್ದಗಳೂ ಇಲ್ಲ. ನನಗೆ ಇವತ್ತು ಈ ಒಂದು ಎಕ್ಸಿಬಿಷನ್ ನೋಡಿದರೆ ಈ ಶಾಲೆಯಲ್ಲಿ ಮತ್ತೊಬ್ಬ ಅಬ್ದುಲ್ ಕಲಾಮು ಬರ್ತಾನೇನೋ ಮುಂದೆ ಈ ಶಾಲೆಯಲ್ಲಿಂದ ಅಂತ ತಿಳ್ಕೊಂಡು ನನಗೆ ಇವತ್ತು ಅನಿಸಿರ್ತಕ್ಕಂಥದ್ದು. ಸೈನ್ಸ್ ಲ್ಯಾಬನ್ನು ನಾವು ಅನೇಕ ಸಲ ಅನೇಕ ಶಾಲೆಯಲ್ಲಿ ನಾವು ನೋಡಿರ್ತಕ್ಕಂಥದ್ದಿದೆ. ಭಾಳ ಇವರು ಒಂದು ಶಾಲೆಯ ಅಧ್ಯಕ್ಷರು, ಶಿಕ್ಷಕರು, ವೃಂದದವರು ಏನಿದ್ದಾರೆ, ಆ ಮಕ್ಕಳಿಗೆ ಯಾವುದರಲ್ಲಿ ಆಸಕ್ತಿ ಇದೆ ಅಂತ ತಿಳ್ಕೊಂಡು ಇದೊಂದು ವೇದಿಕೆ ಅಂತ ತಿಳ್ಕೊಂಡು ಇವತ್ತು ನನಗೆ ಅನಿಸ್ತಕ್ಕಂಥದ್ದು. ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಈ ಥರದ್ದು ಮಾಡೋದ್ರಿಂದ ಮಕ್ಕಳ ಒಂದು ಕ್ರಿಯೇಟಿವಿಟಿ ಹೊರಗಡೆ ಬರುತ್ತೆ ಅಂತ ತಿಳ್ಕೊಂಡು ನನ್ನ ಅಭಿಪ್ರಾಯ. ಇಲ್ಲ, ಅದಕ್ಕೆ ಈಗಾಗಲೇ ಮಕ್ಕಳು ತಾವು ತಯಾರು ಮಾಡ್ಕೊಂಡು ಬಂದಿರತಕ್ಕಂಥ ಎಲ್ಲ ಫುಡ್ಗಳನ್ನು ನೀವು ತಗಲೇಬೇಕು ಅಂತ ತಿಳ್ಕೊಂಡು ಹೇಳಿ ನಾವು ಟೇಸ್ಟ್ ಮಾಡಿದ್ದೀವಿ. ಕೆಲವು ಜನ ಪಾಪ ಅವರೇ ಅವ್ರ ತಾಯಿಯವ್ರ ಜೊತೆ ಕಲಿತು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಹೇಳಿದ್ದು ಈ ಎಕ್ಸಿಬಿಷನ್ಗೂ ಒಂದು ಲೆವೆಲ್ ಮೀರಿ ಇಲ್ಲಿ ಇವತ್ತು ಮಾಡಿರ್ತಕ್ಕಂಥದ್ದು ಭಾಳ ಅದ್ಭುತವಾಗಿ ಮಾಡಿರ್ತಕ್ಕಂಥದ್ದು. No words to express.
It can reach up to 60 km per hour.
ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ಶಾಂತಿ ಸದನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿಜ್ಞಾನ ಮತ್ತು ಗಣಿತ ವಸ್ತು ಪ್ರದರ್ಶನಾಲಯವನ್ನು ಇಟ್ಕೊಂಡಿದ್ದೇವೆ. ಇಂದು ನಮ್ಮ ವಿದ್ಯಾರ್ಥಿಗಳಲ್ಲಿರುವಂತಹ ಎಲ್ಲ ಜ್ಞಾನವನ್ನು ಹೊರತರುವಂತಹ ಪ್ರಯತ್ನವನ್ನು ನಾವು ಇವತ್ತು ಮಾಡಿದ್ದೇವೆ. ವಿಜ್ಞಾನದಲ್ಲಿ ರಸಾಯನಶಾಸ್ತ್ರ ಇರ್ಬೋದು, ಭೌತಶಾಸ್ತ್ರ ಇರ್ಬೋದು, ಎಲ್ಲ ವಿಭಾಗಗಳಲ್ಲಿ ನಮ್ಮ ದೇಹದ ಭಾಗಗಳನ್ನು ಹಿಡ್ಕೊಂಡು, ಅದರಲ್ಲೂ ಕೂಡ ಇಂದಿನ ಯುಗದಲ್ಲಿ ತಂತ್ರಜ್ಞಾನಕ್ಕೆ ವಿಜ್ಞಾನ ತಂತ್ರಜ್ಞಾನ ಇಲ್ಲದೆ ಜೀವನ ಮಾಡೋಕ್ಕಾಗೋದೇ ಇಲ್ಲ ಅನ್ನುವಂಥ ಮಟ್ಟದಲ್ಲಿ ಬೆಳೆದಿರೋದ್ರಿಂದ ನಮ್ಮ ಮಕ್ಕಳಿಗೆ ಆ ಜ್ಞಾನವನ್ನು ಕೊಡಬೇಕು. ಬರೀ ಕಲಿಕೆ ಅಲ್ಲ, ಬರೀ ಪುಸ್ತಕದಲ್ಲಿ ಓದೋದಲ್ಲ, ಅವರೇ ಅವನ್ನೆಲ್ಲ ಮಾಡಿ ತಿಳ್ಕೋಬೇಕು. ಆ ಲೆವೆಲ್ಗೆ ನಾವು ಅವರಿಗೆ ತರಬೇತಿಯನ್ನು ನೀಡಿದ್ದೇವೆ. ಅವರೆಲ್ಲರೂ ಕೂಡ ತಾವೇ ವರ್ಕ್ ಮಾಡೆಲ್ಗಳನ್ನು ಮಾಡಿದ್ದಾರೆ, ಚಾರ್ಟ್ಸ್ಗಳನ್ನು ಪ್ರಿಪೇರ್ ಮಾಡಿದ್ದಾರೆ. ಅವುಗಳ ಜ್ಞಾನವನ್ನು ಪಡ್ಕೊಂಡು ಇಂದು ಬಂದಿರುವಂತಹ ಎಲ್ಲ ಪೋಷಕರು, ಪಾಲಕರಿಗೂ ಕೂಡ ಆ ಜ್ಞಾನವನ್ನು ಹಂಚ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಮಕ್ಕಳಲ್ಲಿ ಇರುವಂತಹ ಇತರ ಕೌಶಲ್ಯಗಳನ್ನು ಕೂಡ ಹೊರತರಬೇಕು.
ನಿಮಗೆಲ್ಲ ಗೊತ್ತಿರುವ ಹಾಗೆ ಇಂದೆಲ್ಲ ಫಾಸ್ಟ್ ಫುಡ್, ಜಂಕ್ ಫುಡ್ ಅಂತ ಹೇಳಿ ಅದರ ಹಿಂದೆ ಬಿದ್ದಿರುವಂಥದ್ದು.
ನಾವು ಇವತ್ತು ಸೈನ್ಸ್ ಎಕ್ಸಿಬಿಷನನ್ನು ಇಲ್ಲಿ ಪ್ರಾರಂಭಿಸುತ್ತೇವೆ. ನಾವು ಇವತ್ತು ಭಾಳಷ್ಟು ಆ್ಯಕ್ಟಿವಿಟೀಸನ್ನು ಸಹ ಮಾಡಿದ್ದೇವೆ. ಫುಡ್ ಫೆಸ್ಟ್ ಆಗಿರ್ಬೋದು ಮತ್ತು ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಅವರೆಲ್ಲರೂ ಎಲ್ಲ ಬಹಳಷ್ಟು ಥರದ ಆ್ಯಕ್ಟಿವಿಟೀಸನ್ನು ಸಹ ನಮಗೆ ಹೇಳಿಕೊಟ್ಟಿದ್ದಾರೆ. ಮತ್ತು ನಾವು ಪೇರೆಂಟ್ಸ್ಗೆ ಎಂಟರ್ಟೈನ್ಮೆಂಟ್ಸ್ಗೋಸ್ಕರ ಗೇಮ್ಸ್ಗಳನ್ನು ಸಹ ಆಡಿಸಿದ್ದೇವೆ ಮತ್ತು ಫುಡ್ ಫೆಸ್ಟು ಹಾಗೂ ಕೆಮಿಸ್ಟ್ರಿ, ಬಯೋಲಾಜಿ ಮತ್ತು ಫಿಸಿಕ್ಸ್ ಅವರ ಬಗ್ಗೆಯನ್ನು ಸಹ ಹೇಳಿದ್ದೇವೆ. ಹಾರ್ಟ್, ಕಾರ್ಡಿಯಾಲಜಿಸ್ಟ್ ಅವರ ಬಗ್ಗೆ ಮತ್ತು ಬಹಳಷ್ಟು ಥರದ ವೈಜ್ಞಾನಿಕ ಬಗ್ಗೆ ಹೇಳಿದ್ದೇವೆ. ಚಂದ್ರಯಾನದ ಬಗ್ಗೆ ಸಹ ನಾವು ಹೇಳಿದ್ದೇವೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.